Hello guys, welcome to Sports in Kannada. ನಾವು ಇವತ್ತು ನಡೆಯಲಿರುವ I P L ಪಂದ್ಯದ ಬಗ್ಗೆ ಪ್ರಿವ್ಯೂ ನೋಡೋಣ. ಇಂದು I P ಎಲ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಹಾಗೂ ಪಂಜಾಬ್ ನಡುವೆ ಮ್ಯಾಚ್ ಲಕ್ನೋನಲ್ಲಿ ನಡೆಯಲಿದ್ದು, ಪಂಜಾಬ್ ಎರಡು ಪಂದ್ಯದಲ್ಲಿ ಒಂದು ವಿನ್ ಹಾಗೂ ಒಂದು ಸೋತರೆ ಲಕ್ನೋ ಇನ್ನೂ ಖಾತೆಯನ್ನು ತೆರೆದಿಲ್ಲ. ಲಕ್ನೋ ಒಂದು ಮ್ಯಾಚ್ನಲ್ಲಿ ಒಂದು ಸೋತು ಕೊನೆಯ ಸ್ಥಾನದಲ್ಲಿದ್ದರೆ, ಪಂಜಾಬ್ ಎರಡರಲ್ಲಿ ಒಂದು ವಿನ್ ಆಗಿ ಒಂದು ಸೋತು ಐದನೇ ಸ್ಥಾನದಲ್ಲಿದೆ. ಎರಡೂ ತಂಡಗಳು ಕೂಡ ಬ್ಯಾಟಿಂಗ್ನಲ್ಲಿ ಬಲವ ಬಲಿಷ್ಠವಾಗಿದ್ದು ಬೌಲಿಂಗ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿಲ್ಲ. ಪಂಜಾಬ್ ಪರ ರಬಡ ಹಾಗೂ ಹರ್ಪ್ರೀತ್ ಬಾರ್ ಬ್ರಾರ್ ಬಿಟ್ಟರೆ ಮತ್ಯಾರೂ ಉತ್ತಮ ಪ್ರದರ್ಶನ ನೀಡಿಲ್ಲ. ಲಕ್ನೋ ಪಿಚ್ ಬೌಲಿಂಗ್ಗೆ ಉತ್ತಮವಾಗಿದ್ದು, ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ ತಂಡಕ್ಕೆ ಅದೃಷ್ಟ ಒಲಿಯಲಿ ಒಲಿಯುವ ಚಾನ್ಸ್ ತುಂಬಾ ಇದೆ. ನೂರೈವತ್ತು ನೂರ ಅರವತ್ತು ಹೊಡೆದರೂ ಸಹ ಈಸಿಯಾಗಿ ಡಿಪೆಂಡ್ ಮಾಡಬಹುದಾಗಿದೆ ಲಕ್ನೋ ಪಿಚ್ನಲ್ಲಿ. ಇದಾಗಿತ್ತು ಇವತ್ತಿನ ಮ್ಯಾಚ್ ಪ್ರಿವ್ಯೂ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಸ್ಪೋರ್ಟ್ಸ್ನ ಮಾಹಿತಿಯನ್ನು ಪಡೆಯಿರಿ.